ನಮಸ್ತೆ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗ ಪ್ರಾಚೀನ ನಾಗರಿಕತೆಗಳ ಇತಿಹಾಸವನ್ನು ನಾವಿಲ್ಲಿ ಅಭ್ಯಾಸ ಮಾಡ್ತೀವಿ. ಕಳೆದ ಅವಧಿಯಲ್ಲಿ ನಾಗರಿಕತೆ ಪದದ ಅರ್ಥ ಮತ್ತು ನಾಗರಿಕತೆ ಹಾಗೂ ಸಂಸ್ಕೃತಿ ನಡುವಿನ ವ್ಯತ್ಯಾಸದ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇವತ್ತಿನ ಅವಧಿಯಲ್ಲಿ ನದಿ ಬಯಲುಗಳು ನಾಗರಿಕತೆಯ ತೊಟ್ಟಿಲುಗಳಾಗಿವೆ, ಕಾರಣ ಏನು ಅಥವಾ ಯಾಕಂತ ನಾವು ತೆಗೆದುಕೊಂಡಾಗ, ಜಗತ್ತಿನಲ್ಲಿ ಇರುವಂತಹ ಬಹುತೇಕ ನಾಗರಿಕತೆಗಳು ಏನ್ರಿ ನದಿ ಬಯಲುಗಳಲ್ಲಿನ ಹುಟ್ಟಿ ಬಂದವು ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಯಾಕಪ್ಪ ಅಂದ್ರ ನದಿ ಬಯಲುಗಳು ಯಥೇಚ್ಛವಾಗಿ ಕೃಷಿಗೆ ಸಂಬಂಧಪಟ್ಟಂಗ ಮತ್ತು ಗೃಹ ಬಳಕೆಗೆ ಸಂಬಂಧಪಟ್ಟಂಗ ಸಾಕಷ್ಟು ನೀರಿನ ಏನ್ರಿ ಸರಬರಾಜು ಮಾಡಿದೆ. ಸುಮಾರು ಐದು ಪಾಯಿಂಟ್ ಆರು ಮಿಲಿಯನ್ ವರ್ಷಗಳ ಹಿಂದೆ ಮಾನವ ವಿಕಸನ ಹೊಂದಿದ್ರೂ ಕೂಡ ಕೃಷಿ ಜೀವನ ಸುಮಾರು ಏಳು ಸಾವಿರ ವರ್ಷಗಳ ಹಿಂದ ಕೃಷಿ ಜೀವನದಿಂದಾಗಿ ಸ್ಥಿರ ಜೀವನಕ್ಕೆ ಕಾಲಿಟ್ಟ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ನದಿ ಬಯಲುಗಳು ನಿಸರ್ಗ ನಿರ್ಮಿತ ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಏನ್ರಿ ಫಲವತ್ತಾದಂಥ ಭೂಮಿಯನ್ನು ಒದಗಿಸುವುದರ ಜೊತೆಗೆ ಕೃಷಿಗೆ ಸಂಬಂಧಪಟ್ಟಂಗ ವಿಪುಲವಾದಂತಹ ಮತ್ತು ಏನ್ರಿ ಉತ್ತಮವಾದಂಥ ವಾತಾವರಣವನ್ನ ಆ ನದಿ ಬಯಲುಗಳು ಒದಗಿಸಿಕೊಟ್ಟು, ಆದ್ದರಿಂದ ನದಿ ಬಯಲುಗಳನ್ನ ಏನಂತ ಕರಿತೀವ್ರಿ? ನಾಗರಿಕತೆಗಳ ತೊಟ್ಟಿಲು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಅಂತ ನಾವು ತೆಗೆದುಕೊಂಡಾಗ ಜಗತ್ತಿನ ಬಹುತೇಕ ನಾಗರಿಕತೆಗಳಾಗಿರುವಂಥ ಈಜಿಪ್ಟ್ ನಾಗರಿಕತೆ ಇರ್ಬೋದು, ಚೀನಾ ನಾಗರಿಕತೆ ಇರ್ಬೋದು, ಮೆಸೊಪೊಟೇಮಿಯಾ ನಾಗರಿಕತೆ ಇರ್ಬೋದು ಮತ್ತು ಭಾರತದ ಪ್ರಾಚೀನ ನಾಗರಿಕತೆಯಾಗಿರುವಂಥ ಸಿಂಧು ನಾಗರಿಕತೆಯು ಕೂಡ ಏನಪ್ಪಾ ಅಂದ್ರ ನದಿ ಬಯಲುಗಳಲ್ಲಿನ ಬೆಳೆದು ಬಂತು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಈ ರೀತಿಯಾಗಿ ನದಿ ಬಯಲುಗಳು ನಾಗರಿಕತೆಯ ತೊಟ್ಟಿಲುಗಳಾಗ್ಯವು. ಆದ್ರ ಇಂತಹದ್ದ ನಾ ನದಿ ಬಯಲು ಪ್ರಥಮ ನಾಗರಿಕತೆ ತೊಟ್ಟಿಲು ಅನ್ನುವುದಕ್ಕೆ ಹೇಳುವಲ್ಲಿ ಇತಿಹಾಸಕಾರರು ಏನ್ರಿ ತಮ್ಮದೇ ಆದಂಥ ನಿಖರ ಮಾಹಿತಿಯನ್ನು ನೀಡುವಲ್ಲಿ ಏನ್ರಿ ತಮ್ಮದೇ ಆದಂಥ ನಿಖರವಾದಂಥ ಮಾಹಿತಿ ನೀಡುವಲ್ಲಿ ಏನಪ್ಪ ಅಂದ್ರ ಇಷ್ಟ ನಿಖರವಾದಂತಹ ನಾಗರಿಕತೆ ಸ್ಥಿರ ಜೀವನಕ್ಕೆ ಕಾಲಿಡ್ತು ಅನ್ನೋದಕ್ಕೆ ಸೂಕ್ತವಾದಂತಹ ಆಧಾರಗಳು ಇಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಿ. ಇನ್ನು ನಾಗರಿಕತೆ ಬೆಳವಣಿಗೆ ಸಹಾಯಕವಾಗುವಂತಹ ಅಂಶಗಳಂತ ನಾವು ತೆಗೆದುಕೊಂಡಾಗ ಪ್ರವಾಹದ ಸಮಯದಲ್ಲಿ ನದಿಗಳು ತಮ್ಮ ಇಕ್ಕೆಲಗಳಲ್ಲಿ ಸಂಗ್ರಹಿಸಿದಂಥ ಫಲವತ್ತಾದಂತಹ ಮಣ್ಣಿನಿಂದಾಗಿ ಏನಪ್ಪ ಅಂದ್ರ ನೋಡ್ರಿ, ಪ್ರವಾಹದ ಸಂದರ್ಭದಲ್ಲಿ ಏನ್ರಿ ನದಿಗಳು ತಮ್ಮ ಎರಡೂ ಬದಿಗಳಲ್ಲಿ ಸಂಗ್ರಹಿಸಿರುವಂತಹ ಫಲವತ್ತಾದಂತಹ ಭೂಮಿಯನ್ನು ಮನುಷ್ಯ ಕೃಷಿಗೆ ಸಂಬಂಧಪಟ್ಟಂಗ ಅಥವಾ ಕೃಷಿ ಚಟುವಟಿಕೆಗೆ ಸಂಬಂಧಪಟ್ಟಂಗ ಉಪಯೋಗ ಮಾಡಿದ ಮತ್ತು ಅಲ್ಲಿ ಸ್ಥಿರ ಜೀವನವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಕೃಷಿ ಹಾಗೂ ಗೃಹ ಬಳಕೆಗೆ ತಡೆರಹಿತ ಮತ್ತು ನಿರಂತರ ನೀರಿನ ಸರಬರಾಜು. ನೋಡ್ರಿ, ಇಲ್ಲಿ ನದಿ ಬಯಲುಗಳಲ್ಲಿ ವಾಸ ಮಾಡುತ್ತಿರುವಂತಹ ಮಾನವನ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂದ್ರ ಕೃಷಿ ಚಟುವಟಿಕೆಗೆ ಸಂಬಂಧಪಟ್ಟಂಗ ಮತ್ತು ತನ್ನ ದೈನಂದಿನ ಗೃಹ ಬಳಕೆಗೆ ಸಂಬಂಧಪಟ್ಟಂಗ ಯಾವುದೇ ರೀತಿಯಾದಂಥ ಅಡೆತಡೆಗಳು ಇರಲಾರ್ದಂಗ ಮತ್ತು ಏನಪ್ಪ ಅಂದ್ರ ನೀರು ವಿಪುಲವಾಗಿ ಸರಬರಾಜು ಆಗ್ತದೆ. ಆ ಕಾರಣ ಇಲ್ಲಿ ಏನಪ್ಪ ಅಂದ್ರೆ ನೆಲೆ ನಿಲ್ಲುವುದಕ್ಕೆ ಕಾರಣ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸೋದು. ಇನ್ನು ನದಿ ತೀರದಲ್ಲಿ ಕಂಡುಬರುವ ವಾಸಕ್ಕೆ ಯೋಗ್ಯವಾದಂತಹ ವಾತಾವರಣ. ಸುಮಾರು ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ವರ್ಷಗಳ ಹಿಂದಿನ ಭೂಮಿ ವಿಕಸನ ಹೊಂದಿದ್ರೂ ಕೂಡ ಪ್ರಾರಂಭದಲ್ಲಿ ವಾಸಕ್ಕೆ ಯೋಗ್ಯವಾದಂಥ ವಾತಾವರಣ ಇರಲಿಲ್ಲ. ಯಾವಾಗ ಭೂಮಿಯಲ್ಲಿ ಏನಪ್ಪ ಅಂದ್ರೆ ವಾಸಕ್ಕೆ ಯೋಗ್ಯವಾದಂಥ ವಾತಾವರಣ ಯಾವುದು ಒದಗಿಸಿಕೊಡ್ತಪ್ಪ ಅಂದ್ರೆ ನದಿ ಬಯಲುಗಳು ಪ್ರಕೃತಿಯ ಏನಪ್ಪ ಅಂದ್ರೆ ವಿಷಯುಕ್ತ ಪ್ರಕೃತಿಯನ್ನ ವಿಷರಹಿತ ಪ್ರಕೃತಿಯನ್ನಾಗಿ ಮಾಡಿ ವಾಸಕ್ಕೆ ಯೋಗ್ಯವಾದಂತಹ ಏನ್ರಿ ವಾತಾವರಣವನ್ನು ನದಿ ತೀರಗಳು ನಿರ್ಮಿಸಿದ್ವು ಅನ್ನೋದನ್ನು ನಾವಿಲ್ಲಿ ಗಮನಿಸ್ತೀವಿ. ಇನ್ನು ಮಾನವನಿಗೆ ಸಾಕಷ್ಟು ಪ್ರಮಾಣದಲ್ಲಿ ಆಹಾರ, ಧಾನ್ಯ, ಹಣ್ಣು, ತರಕಾರಿ ಮತ್ತು ಅವನು ಸಾಕಿರುವಂತಹ ಪ್ರಾಣಿಗಳಿಗೆ ಮೇವಿನ ಲಭ್ಯತೆ. ಯಾಕಂದ್ರೆ ಪ್ರಾರಂಭದಲ್ಲಿ ಆಹಾರವನ್ನ ಹುಡುಕಿಕೊಂಡು ಹೋಗ್ತಿರುವಂತಹ ಅಲೆಮಾರಿಯಾಗಿರುವಂತಹ ಮಾನವ ಆಹಾರ ಸಂಗ್ರಹಕನಾದ. ಯಾವಾಗ ಕೃಷಿಯನ್ನು ಕಂಡುಕೊಂಡ, ಕೃಷಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ, ತನಗೆ ಬೇಕಾಗುವಂಥ ಆಹಾರವನ್ನು ತಾನೇ ಉತ್ಪಾದನೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದ ಮತ್ತು ತಾನು ಸಾಕಿದಂತಹ ಪಶುಗಳಿಗೆ ಕೂಡ ಸಾಕಷ್ಟು ಮೇವನ್ನು ಅಥವಾ ಆಹಾರವನ್ನು ಕೊಡುವಂತಹ ಪ್ರಯತ್ನದಲ್ಲಿ ತೊಡಗಿದ. ಇದು ಕೂಡ ನಾಗರಿಕತೆ ಲಕ್ಷಣಗಳಲ್ಲಿ ಒಂದು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನು ನದಿಗಳು ಮೀನುಗಾರಿಕೆಯು ಕೂಡ ಅನುಕೂಲ ಮಾಡಿದೆ. ಕೃಷಿ ಚಟುವಟಿಕೆ ಅಷ್ಟಲ್ದನ ಪಶುಪಾಲನೆ ಜೊತೆಗೆ ಕೂಡ ಮೀನು ಹಿಡಿಯುವಂಥ ಕಲೆಯಲ್ಲೂ ಕೂಡ ಏನ್ರಿ ಮನುಷ್ಯ ತನ್ನನ್ನು ತಾನು ತೊಡಗಿಸಿಕೊಳ್ಳೋದ್ರ ಮೂಲಕ ಆರ್ಥಿಕವಾಗಿ ಸದೃಢನಾಗುವುದಕ್ಕೆ ಪ್ರಯತ್ನ ಪಟ್ಟ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ವ್ಯಾಪಾರಕ ವ್ಯಾಪಾರ ಸಂಪರ್ಕಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿತು. ನೋಡ್ರಿ, ಇಲ್ಲಿ ವ್ಯಾಪಾರ ನದಿ ಬಯಲುಗಳು ಮತ್ತು ಏನಪ್ಪ ಅಂದ್ರೆ ತಾನು ಉತ್ಪಾದನೆ ಮಾಡಿರುವಂಥ ಆಹಾರ ಆಗಿರ್ಬೋದು, ಪಶುಪಾಲನೆ ಇರ್ಬೋದು, ಮೀನು ಹಿಡಿಯುವುದಾಗಿರ್ಬೋದು, ಹೀಗೆ ಆರ್ಥಿಕ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವುದಕ್ಕೆ ಆಂತರಿಕ ವ್ಯಾಪಾರ ಮತ್ತು ಬಾಹ್ಯ ವ್ಯಾಪಾರಗಳೆರಡಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡ. ಇವು ಏನಪ್ಪ ಅಂದ್ರೆ ನಾಗರಿಕತೆಗಳು ಬೆಳೆಯುವುದಕ್ಕೆ ಸಹಾಯಕವಾಗಿರುವಂಥ ಅಂಶಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನು ನಾಗರಿಕತೆಯ ಲಕ್ಷಣಗಳಂತ ನಾವು ತೆಗೆದುಕೊಂಡಾಗ ಇಲ್ಲಿ ನದಿ ಬಯಲುಗಳಲ್ಲಿ ಮಾನವ ತನ್ನ ನಿರ್ದಿಷ್ಟ ಜೀವನದ ಉಪಾಯವನ್ನ ಅಥವಾ ಜೀವನ ಶೈಲಿಯನ್ನ ಕಂಡುಕೊಂಡ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನಿಶ್ಚಿತವಾದಂಥ ವಾಸದ ನೆಲೆಗಳನ್ನು, ತನಗೆ ಬೇಕಾಗುವಂತಹ ಗೃಹಗಳನ್ನ ಅಥವಾ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡು ಜನರ ಸಮೂಹದಲ್ಲಿ ವಾಸ ಮಾಡುವುದಕ್ಕೆ ತೊಡಗಿದ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಇನ್ನು ಆಡಳಿತದ ನಿರ್ದಿಷ್ಟ ವಿಧಾನಗಳನ್ನು ಹೊಂದಿರುವಂತಹ ಜನಸಮೂಹ ತಮ್ಮ ಏನ್ರಿ ಜೀವ ರಕ್ಷಣೆಗಾಗಿರ್ಬೋದು, ತಮ್ಮ ರಾಜಕೀಯಕ್ಕೆ ಸಂಬಂಧಪಟ್ಟಂಗ ತಮ್ಮದೇ ಆದಂಥ ಆಡಳಿತ ಪದ್ಧತಿಗಳನ್ನು, ವಿಧಿವಿಧಾನಗಳನ್ನು ಹಾಕಿಕೊಂಡು ಒಂದು ಶಿಸ್ತಿನ ಜೀವನವನ್ನ ಅನುಸರಿಸುವಂತಹ ಪ್ರಯತ್ನವನ್ನ ಮಾಡಿದರು ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಇನ್ನು ವಿಶಿಷ್ಟವಾದಂಥ ಸಾಮಾಜಿಕ ಪದ್ಧತಿ, ಸಾಂಸ್ಕೃತಿಕ ಪುರಾವೆಗಳನ್ನು ಹೊಂದಿರುವಂತಹ ಜನಸಮೂಹ. ನೋಡ್ರಿ, ಸಿಂಧೂ ನಾಗರಿಕತೆಯ ಜನರು ತಮ್ಮದೇ ಆದಂಥ ವಿಶಿಷ್ಟವಾದಂತಹ ಏನ್ರಿ ಯೋಜನಾಬದ್ಧ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಯನ್ನು ಹೊಂದಿದ್ರು. ಅದೇ ರೀತಿಯಾಗಿ ನದಿ ಬಯಲುಗಳಲ್ಲಿ ಏನ್ರಿ ಉಗಮಿಸಿರುವಂತಹ ಎಲ್ಲ ನಾಗರಿಕತೆಗಳು ಕೂಡ ತಮ್ಮದೇ ಆದಂಥ ಸಾಮಾಜಿಕ ಪದ್ಧತಿಯನ್ನು ಮತ್ತು ತಮ್ಮದೇ ಆದಂಥ ಸಾಂಸ್ಕೃತಿಕ ಪುರಾವೆಗಳನ್ನು ಅಥವಾ ಹಿನ್ನೆಲೆಯನ್ನು ಹೊಂದಿರುವಂಥ ನಾಗರಿಕತೆಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನು ಮಾನವನು ವಿವಿಧ ಯುಗಗಳಲ್ಲಿ ಕಂಡುಹಿಡಿದಿರುವಂತಹ ಲೋಹಗಳ ಬಳಕೆಯಿಂದಾಗಿ ಮಾನವ ನಾಗರಿಕ ಜೀವನನಾಗಿ ಮತ್ತು ಸುಸಂಸ್ಕೃತ ನಾಗರಿಕ ಜೀವನಕ್ಕೆ ಹೊಂದಿಕೊಳ್ಳುವುದಕ್ಕೆ ಏನ್ರಿ ಕ್ರಾಂತಿಕಾರಿ ಅಥವಾ ಮಹತ್ವಪೂರ್ಣ ಬದಲಾವಣೆಯನ್ನು ತಂತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಯಾಕಂದ್ರೆ ನಾವು ಎರಡನೇ ಅಧ್ಯಾಯದಲ್ಲಿ ಅಭ್ಯಾಸ ಮಾಡಿದ್ರಿ ಲೋಹಗಳ ಯುಗ ಅಂತ ಹೇಳಿ, ಅದರಲ್ಲಿ ಕಬ್ಬಿಣ ಯುಗ ಇರ್ಬೋದು, ತಾಮ್ರ ಯುಗ ಇರ್ಬೋದು ಮತ್ತು ಏನ್ರಿ ಕಂಚಿನ ಯುಗ. ಯಾವಾಗ ಲೋಹಗಳು ಮಾನವನ ಜೀವನದಲ್ಲಿ ಪಾದಾರ್ಪಣೆ ಮಾಡಿದೋ ಅವನ ಜೀವನ ಮತ್ತಷ್ಟು ಉನ್ನತ ಹಂತದ ನಾಗರಿಕ ಜೀವನವನ್ನು ಮಾಡುವುದಕ್ಕೆ ಸಾಧ್ಯ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಯಾಕಂದ್ರೆ ಮಾನವನ ಲೋಹಗಳ ಬಳಕೆಯಿಂದಾಗಿ ತನಗೆ ಬೇಕಾಗುವಂಥ ಸಾಕಷ್ಟು ಏನ್ರಿ ಸಲಕರಣೆಗಳನ್ನು, ಉಪಕರಣಗಳನ್ನು ಮತ್ತು ಏನಪ್ಪ ಅಂದ್ರೆ ಗೃಹ ಉಪಯೋಗಿ ವಸ್ತುಗಳನ್ನು ತಯಾರು ಮಾಡೋದ್ರ ಮೂಲಕ ಅವುಗಳನ್ನು ಬಳಕೆ ಮಾಡಿಕೊಳ್ಳೋದ್ರ ಮೂಲಕ ನಾಗರಿಕ ಏನ್ರಿ ಉನ್ನತ ನಾಗರಿಕ ಜೀವನವನ್ನು ಕಟ್ಕೊಂಡ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ತದನಂತರ ನಾಗರಿಕತೆಗಳ ಮುಂದೆ ಯಾವುದಕ್ಕೆ ಸಾಕ್ಷಿಯಾಗುವಂತ ನಾವು ತೆಗೆದುಕೊಂಡಾಗ ಭೂ ಮಾಲೀಕತ್ವ, ಉತ್ಪಾದನೆಯ ಹಂಚಿಕೆ, ವೈಯಕ್ತಿಕ ಆಸ್ತಿಯಲ್ಲಿ ಗಳಿಕೆ ಮತ್ತು ತೆರಿಗೆ ಕಟ್ಟುವಂಥ ಪದ್ಧತಿ, ವಸ್ತು ವಿನಿಮಯ, ಹಣ ವ್ಯಾಪಾರ ಇಂಥ ಮುಂತಾದ ಅರ್ಥವ್ಯವಸ್ಥೆಯ ಚಟುವಟಿಕೆಗಳು ಕೂಡ ನಾಗರಿಕತೆ ಬೆಳೆದಂತೆಲ್ಲ ಈ ಎಲ್ಲ ಚಟುವಟಿಕೆಗಳು ಕೂಡ ಅಭಿವೃದ್ಧಿ ಹೊಂದಿವೆ. ನೋಡ್ರಿ, ಭೂ ಮಾಲೀಕತ್ವ ಕೇವಲ ತನ್ನಗಾಗಿ ತನ್ನ ಜನಕ್ಕಾಗಿ ಅನ್ನುವಂತಹ ನಿಸ್ವಾರ್ಥ ಮನೋಭಾವ ಹೊಂದಿರುವಂತಹ ಮಾನವ ಸ್ವಾರ್ಥಕ್ಕಾಗಿ ಏನ್ ಮಾಡಿದ್ದಾನೆ, ಆಸ್ತಿಯನ್ನು ಭೂ ಮಾಲೀಕತ್ವವನ್ನ ಅಂದ್ರೆ ಇಲ್ಲಿಂದ ಅಲ್ಲಿ ತನಕ ನಂದ ಇದು ಭೂಮಿ ಅನ್ನುವಂಥ ಸ್ವಾರ್ಥದಲ್ಲಿ ತನ್ನ ಜೀವನವನ್ನ ನಡೆಸೋದಕ್ಕೆ ಪ್ರಾರಂಭ ಮಾಡಿದ ಮತ್ತು ಉತ್ಪಾದನೆ ಮಾಡಿದ್ರಲ್ಲಿ ಎಲ್ಲರಿಗೂ ಹಂಚಿಕೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದ ಮತ್ತು ವೈಯಕ್ತಿಕವಾಗಿ ತನ್ನಗ ಮತ್ತು ತನ್ನ ಮನೆತನಕ್ಕಾಗಿ ವೈಯಕ್ತಿಕವಾಗಿ ಆಸ್ತಿಯನ್ನು ಕೂಡಿಡುವಂತಹ ಪ್ರಕ್ರಿಯೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ ಮತ್ತು ತಾನು ಸಂಗ್ರಹಿಸಿದ ಆಸ್ತಿಗೆ ಸಂಬಂಧಪಟ್ಟಂತ ತೆರಿಗೆಯನ್ನು ಕಟ್ಟುವಂಥ ಪದ್ಧತಿಯನ್ನು ಜಾರಿಗೆ ತಂದ ಹಾಗೂ ವ್ಯಾಪಾರವನ್ನು ವಸ್ತು ವಿನಿಮಯದ ಮೂಲಕ ಮತ್ತು ಹಣವನ್ನು ಪಾವತಿ ಮಾಡುವುದರ ಮೂಲಕ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿದ. ಈ ರೀತಿಯಾಗಿ ಎಲ್ಲ ಅರ್ಥವ್ಯವಸ್ಥೆಯ ಚಟುವಟಿಕೆಗಳು ಕೂಡ ನಾಗರಿಕತೆಗಳ ಏಳಿಗೆಗೆ ಅಭಿವೃದ್ಧಿಗೆ ಕಾರಣ ಆದವು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದ್ರ ಜೊತೆಗೆ ನಾಗರಿಕತೆ ಮತ್ತೊಂದು ಪ್ರಮುಖ ಲಕ್ಷಣ ಅಂತ ನಾವು ತೆಗೆದುಕೊಂಡಾಗ ಒಂದು ನಾಗರಿಕತೆಯ ಜನರು ಮತ್ತೊಂದು ನಾಗರಿಕತೆಯ ಜನರ ಮೇಲಿನ ಏನಪ್ಪಾ ಅಂದ್ರ ಹೋಲಿಕೆ ಮಾಡೋದಕ್ಕ ಪ್ರಾರಂಭ ಮಾಡಿದ್ರು. ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಆರ್ಥಿಕ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಹೀಗೆ.
ಪ್ರತಿಯೊಂದು ನಾಗರಿಕತೆಯು ಮತ್ತೊಂದು ನಾಗರಿಕತೆಯ ಜನರ ಜೀವನದ ಮೇಲೆ ಹೋಲಿಕೆ ಮಾಡೋದ್ರ ಮೂಲಕ ಮತ್ತಷ್ಟು ನಾಗರಿಕತೆಗಳು ವಿಕಸನ ಆಗುವುದಕ್ಕೂ ಕೂಡ ಕಾರಣ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ನಾಗರಿಕತೆಗಳ ಬೆಳವಣಿಗೆಗೆ ಯಾವುದಕ್ಕೆ ರಕ್ಷಣೆ ಒದಗಿಸುವುದಕ್ಕೆ ಕಾರಣ ಏನಪ್ಪ ಅಂದ್ರೆ ಬಾಹ್ಯ ರಕ್ಷಣೆ ಮತ್ತು ಆಂತರಿಕ ರಕ್ಷಣೆಯನ್ನು ಒದಗಿಸುವಲ್ಲಿ ಕೂಡ ನಾಗರಿಕತೆಗಳು ಮಹತ್ವಪೂರ್ಣವಾದಂಥ ಪಾತ್ರವನ್ನು ಕೈಗೊಂಡು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಯಾಕಪ್ಪ ಅಂದ್ರೆ ನಿಸ್ವಾರ್ಥಿಯಾಗಿರುವಂಥ ಮಾನವ ಸ್ವಹಿತಕ್ಕಾಗಿ ಆಸ್ತಿಯನ್ನು ಗಳಿಕೆ ಮಾಡುವಂತಹ ಪ್ರಯತ್ನದಲ್ಲಿ ತೊಡಗಿದ ಆಗ ತನ್ನ ಜನರನ್ನ ತನ್ನ ಆಸ್ತಿಯನ್ನು ರಕ್ಷಣೆ ಮಾಡುವುದರ ಜೊತೆಗೆ ಇತರ ಸಮಾಜದಲ್ಲಿರುವಂಥ ತನ್ನ ಇತರ ಏನ್ರಿ ಸದಸ್ಯರನ್ನು ಕೂಡ ರಕ್ಷಣೆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿದ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಇನ್ನು ಕೊನೆಯದಾಗಿ ನಾಗರಿಕತೆಗಳು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ರಾಜಕೀಯ, ಭೌಗೋಳಿಕ ಮತ್ತು ಪರಿಸರ ಕಾರಣದಿಂದಾಗಿ ಸಾಕಷ್ಟು ಅಂಶಗಳ ಕಾರಣದಿಂದಾಗಿ ಯಾವ ರೀತಿಯಾಗಿ ಉನ್ನತಿಯನ್ನು ಹೊಂದಿದ್ವೋ ಅದೇ ಕಾರಣದಿಂದಾಗಿ ದೋಷಗಳಿಂದಾಗಿ ಅವನತಿ ಕೂಡ ಹೊಂದ್ತಾವ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಈ ರೀತಿಯಾಗಿ ಇವು ಐದು ಮಾರ್ಕ್ಸಿಗೆ ಬರುವಂತಹ ಪ್ರಶ್ನೆಗಳು. ನಾ ನದಿ ಬಯಲುಗಳು ನಾಗರಿಕತೆಯ ತೊಟ್ಟಿಲುಗಳಾಗಿವೆ ಏಕೆ? ನಗ ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾಗಿರುವಂತಹ ಅಂಶಗಳನ್ನು ವಿವರಿಸಿ ಹಾಗೂ ನಾಗರಿಕತೆಯ ಲಕ್ಷಣಗಳನ್ನು ವಿವರಿಸಿ ಅಂತ ಇವು ಐದು ಮಾರ್ಕ್ಸಿಗೆ ಬರುವಂತಹ ಪ್ರಶ್ನೆಗಳು. ಇವು ಈ ರೀತಿಯಾಗಿ ಏನಪ್ಪ ಅಂದ್ರೆ ನಾಗರಿಕತೆಗಳು ಏನಪ್ಪ ಅಂದ್ರೆ ನದಿ ಬಯಲುಗಳಲ್ಲಿ ಹುಟ್ಟುವುದರ ಜೊತೆಗೆ ತಮ್ಮದೇ ಆದಂತಹ ಲಕ್ಷಣಗಳನ್ನು ಮತ್ತು ಏನಪ್ಪ ಅಂದ್ರೆ ಅಂಶಗಳನ್ನು ಹೊಂದುವುದರ ಮೂಲಕ ನಾಗರಿಕತೆಗಳ ಅಭಿವೃದ್ಧಿ ಆಗುವುದಕ್ಕೆ ಸಹಾಯಕ ಆಗುವ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಧನ್ಯವಾದಗಳು.